ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಿಮಗೆ ವಿಶೇಷವಾಗಿ ನಾನು akshaya tritiya ದಿನದಂದು ಮಾಡ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು, ಅಂದರೆ ಆ ದಿನ ಮಾಡಿದ್ರೆ ವೈಯಕ್ತಿಕವಾಗಿ ಯಾವ ರಾಶಿಯವರಿಗೆ ಯಾವ ಫಲಗಳು ಪ್ರಾಪ್ತಿಯಾಗ್ತದೆ ತಿಳಿಸ್ತಾ ಬಂದಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ simha rashi ಮತ್ತು kanya ರಾಶಿಯವರಿಗೆ ಯಾವ ಯಾವ ವೈಯಕ್ತಿಕ ಫಲಗಳು ಸಹ ಜಾಸ್ತಿ ಆಗುತ್ತೆ. ಮ್ಯಾಕ್ಸಿಮಮ್ ನೋಡಿ, simha rashi ಎಂದಾಕ್ಷಣಕ್ಕೆ ಅಧಿಕಾರದ ತತ್ವ ಮನೋಭಾವ ಇರ್ತದೆ, ಸೇವಾ ವೃತ್ತಿ ಇರ್ತಕ್ಕಂಥದ್ದು ಇರುತ್ತೆ. ಮೂಲತಃ ಇವರು ಒಂದು ರಾಜನ ತತ್ವ ಇರ್ತಕ್ಕಂಥ ರಾಶಿಯವರು. ಬೇಗ ಸಹಾಯ ಮಾಡೋದು, ಕೆಲವೊಮ್ಮೊಮ್ಮೆ ಹಣಕಾಸಿನಲ್ಲಿ ಸಮಸ್ಯೆಗೆ ಸಿಗಾಕೊಳ್ತಕ್ಕಂಥದ್ದು ಇವರ ಜಾತಕಕ್ಕೆ ತೋರಿಸ್ತದೆ. ಮೂಲ ನಾವು simha ರಾಶಿಯವ್ರನ್ನ ನೋಡಿದಾಗ ರಾಜಕೀಯ ತತ್ವ ಗುಣಗಳು ಜಾಸ್ತಿ ಇರ್ತಕ್ಕಂಥ ಒಂದು ವಿಶೇಷತೆ. ಹಾಗೆ ಈ simha ರಾಶಿಯವ್ರಿಗೆ ಬಹಳ ಮುಖ್ಯವಾಗಿ ಅವರ ಹೆಸರು ಕೀರ್ತಿ ಪ್ರತಿಷ್ಠೆ ಜಾಸ್ತಿ ಇರಬೇಕು. ಇವೆರಡು ಖ್ಯಾತಿಗಳು ಜಾಸ್ತಿ ಆಗಬೇಕು ಅವತ್ತಿನ ದಿನ. ನೀವು ಈ ಒಂದು ಮನಸ್ಥಿತಿಯವರಾಗಿದ್ದು ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಹಾಗೆ ನಾಯಕತ್ವದ ಗುಣ ಜಾಸ್ತಿ ಆಗಬೇಕು, ಯಶಸ್ಸು ಸಿಗಬೇಕು ನಾಯಕತ್ವದಲ್ಲಿ ಅಂತಕ್ಕಂಥವ್ರು ಖಂಡಿತ ಈ ದಿನ ಈ ಕಾರ್ಯಗಳನ್ನು ಮಾಡಿಕೊಳ್ಳಿ. ನೋಡಿ, ವೈಯಕ್ತಿಕವಾಗಿ ನಾನು ತಿಳಿಸ್ತಾ ಇದ್ದೇನೆ, ಅಕ್ಷಯವಾಗ್ತದೆ ಅದು. ಇಡೀ ವರ್ಷ ನಿಮಗೆ ಅಕ್ಷಯ ಒಂದು ತೃತೀಯ ನಿಮಗೆ ನಿಮ್ಮ ಬಾಳಲ್ಲಿ ಭಾಳಷ್ಟು ಬಂಗಾರವನ್ನು ಕೊಡೋದಿದೆ, ಬಂಗಾರದ ತತ್ವ. ನೀವು ಜಸ್ಟ್ ಸಿಂಪಲ್ ಅನಾಲಿಸಿಸ್ ಏನಪ್ಪ ಅಂದರೆ, ಬಂಗಾರವನ್ನು ಕೊಂಡ್ಕೊಂಬಂದಂಥ ವಿಚಾರ ಭಾಗ್ಯವನ್ನು ತರಲಿ ಅಂತ, ಭಾಗ್ಯವನ್ನು ಬರಲಿ. 9ರ ಸ್ಥಾನ ಆಡಳಿತ ಮಾಡ್ತಕ್ಕಂಥದ್ದು ಯಾವುದು? ಗುರುತತ್ವ. ಭಾಗ್ಯವೃದ್ಧಿ ಆಗಲಿ, ಆ ಜೊತೆಗೆ ನೆಮ್ಮದಿ ಬೇಕಲ್ವಾ, ಬೆಳ್ಳಿಯ ತತ್ವನೂ ಬೇಕಾಗ್ತದೆ. ಸೊ ನೆಮ್ಮದಿನೂ ಬೇಕು. ಯಾವ ರಾಶಿಯವರು ಬೆಳ್ಳಿ, ಯಾವ ರಾಶಿಯವರು ಬಂಗಾರವನ್ನು ಕೊಂಡ್ಕೋಬೇಕು ಅನ್ನೋದು ಬಹಳ ಮುಖ್ಯ. ಸೊ ಹಾಗಾಗಿ ನಾವು ಎರಡು ರಾಶಿಗಳನ್ನು ತಗೊಂಡಾಗ simha ರಾಶಿಯವರಿಗೆ ನಾನೀಗ ಹೇಳಿದಾಗೆ ಆಡಳಿತ ಒಂದು ನಾಯಕತ್ವದ ಗುಣ, ಆಡಳಿತದಲ್ಲಿ ಅಭಿವೃದ್ಧಿ ಬರ್ತಕ್ಕಂಥದ್ದು, ಹೆಸರು ಕೀರ್ತಿ ಪ್ರತಿಷ್ಠೆ ಅಭಿವೃದ್ಧಿ ಆಗ್ತಕ್ಕಂಥದ್ದು ಈ ದಿನದ ಮಹತ್ವ ಆಗಿರೋದ್ರಿಂದ ನಿಮಗೆ ಅತ್ಯುತ್ತಮ ಮುಹೂರ್ತ ಮಧ್ಯಾಹ್ನ ಇರ್ತದೆ. ಮಧ್ಯಾಹ್ನ 1ರಿಂದ 3 ಗಂಟೆ ಸಮಯ, 1:30ರಿಂದ 3:30 ಸಮಯ ಅಂತ ನೋಡಿದ್ವಿ. ಈ ರಾಶಿಯವರಿಗೆ ಶುಭ ಮುಹೂರ್ತ. ಅದರಲ್ಲೂ ಕೂಡ ಅದರಲ್ಲಿ ಸಿಲ್ವಾರನ್ನು ಕೊಂಡ್ಕೊಂಬರ್ಬೋದು, ಅಂದರೆ ಬೆಳ್ಳಿಯನ್ನು ಕೊಂಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಭಾಳ ಮುಖ್ಯವಾಗಿ ನೀವು ಮಾಡ್ತಕ್ಕಂಥದ್ದು ನಿಮ್ಮ ಇಷ್ಟ ದೇವತೆಗೆ ಅಥವಾ ಒಂದು ಶಿವನಿಗೆ ಗೋಪಿಚಂದನ ಅಂತ ನೋಡಿದ್ವಿ. ಗೋಪಿಚಂದನ ನಿಮಗೆ ನೋಡಿರ್ಬೋದು, ಗೋಪಿಚಂದನ ಗಂಧದ ತುಂಡುಗಳು, ಅಥವಾ ನೀವು ಅಂಗಡಿಯಲ್ಲಿ ವಿಚಾರಿಸಿದ್ರೆ ಗೋಪಿಚಂದನ ಕೂಡ ಇದ್ದರೆ ಕೊಡ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಕುಂಕುಮವನ್ನು ನಿಮ್ಮ ಇಷ್ಟ ದೇವತೆಗೆ ಅರ್ಪಣೆಯನ್ನು ಮಾಡಬೇಕು. ಆ ದೇವಸ್ಥಾನಕ್ಕೆ ಹೋದಾಗ ಭಾಳ ಮುಖ್ಯವಾಗಿ ನೀವು ಮಾಡ್ತಕ್ಕಂಥದ್ದು ತುಪ್ಪದ ದೀಪವನ್ನು ಅಲ್ಲಿ ಬೆಳಗಿಸ್ತಕ್ಕಂಥದ್ದು ಮಾಡಬೇಕಾಗುತ್ತೆ. ಜೊತೆಗೆ ಮನೆಯಲ್ಲೂ ಸಹಿತವಾಗಿ ತುಪ್ಪದ ದೀಪವನ್ನು ಹಚ್ಚಿ, ಈ ದಿನ ಮಾತ್ರ ಎಕ್ಸ್ಪೆಷಲಿ ನಾನು ಹೇಳ್ತಾ ಇದ್ದೇನೆ, ಈ ಕಾರ್ಯವನ್ನು ಮಾಡೋದ್ರಿಂದ ನಿಮಗೆ ಭಾಳ ವಿಶೇಷವಾಗಿ ಹೆಸರು ಕೀರ್ತಿ ಪ್ರತಿಷ್ಠಾ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ನಾಯಕತ್ವದ ಗುಣ ಆಗ್ತದೆ, ಜೊತೆಗೆ ಅಧಿಕಾರದ ಗುಣ ಇರ್ತಕ್ಕಂಥದ್ದು, ಹೆಸರು ಕೀರ್ತಿ ಪ್ರತಿಷ್ಠೆ ಬರ್ತಕ್ಕಂಥದ್ದು ಇರುತ್ತೆ. ಖ್ಯಾತಿಯನ್ನು ಗಳಿಸ್ತಕ್ಕಂಥ ಒಂದು ಖ್ಯಾತಿಯನ್ನು ಗಳಿಸ್ತಕ್ಕಂಥ ಒಂದು ದಿನ ಸಹಿತವಾಗಿ ನಾವು ನೋಡ್ತೇವೆ. ಈ ದಿನ ನಿಮಗೆ ಇದೊಂದು ಮಹತ್ವವನ್ನು ಅಕ್ಷಯವಾಗಿ ಕೊಡ್ತದೆ. ಯಾರು ಖಂಡಿತವಾಗಿ ನೋಡಿ, ಸಿಂಪಲ್ ಪರಿಹಾರವನ್ನು ತಿಳಿಸ್ತಾ ಬಂದಿದ್ದೇನೆ ನಾನು. ಎಕ್ಸ್ಪೆಷಲಿ ಎಲ್ಲ ಹುಡುಕಿ ಇದನ್ನು ನಿಮಗೆ ನಾನು ಮುಂದೆ ತಂದಿರ್ತಿದ್ದೇನೆ. ಈ ಕಾರ್ಯಗಳನ್ನು ನೆಗ್ಲೆಕ್ಟ್ ಮಾಡಿದಾಗೆ ಮಾಡಿಕೊಳ್ಳಿ. ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಏನು ಹೆಸರು ಕೀರ್ತಿ ಪ್ರತಿಷ್ಠೆ ನಾಯಕತ್ವದ ಗುಣ ಆಟೋಮೆಟಿಕ್ಕಾಗಿ ಬರುತ್ತೆ. ನಿಮ್ಗೆ ಹೆಸರು ಕೀರ್ತಿ ಪ್ರತಿಷ್ಠೆ ಬಂತು ಅಂದರೆ ಹಣನೂ ಬರ್ತಕ್ಕಂಥದ್ದು ಇರುತ್ತೆ. ನೀವು ಅತ್ಯಂತ ಸುಲಭವಾಗಿ ಮಾಡ್ತಕ್ಕಂಥ ಕೆಲಸ ಖಂಡಿತವಾಗಿ ಸಾಧ್ಯವಾದರೆ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಳ್ಳಿ. ಅಥವಾ ಓಂ ಅಮ್ಮಂಗಾರಕಾಯ ನಮಃ, ಅಥವಾ ಶಿವ ಶಿವ ಸುಬ್ರಹ್ಮಣ್ಯ ಹರ ಹರ ಸುಬ್ರಹ್ಮಣ್ಯ, ಅಥವಾ ಶಿವನ ಆರಾಧನೆಯನ್ನಾದರೂ ಮಾಡ್ಬೋದು. ತಾವು ಶಿವನ ಮಂತ್ರಗಳನ್ನು ಅಷ್ಟೋತ್ತರಗಳನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತವಾಗಿ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಹಾಗೆ ಎರಡನೇ ಪ್ರಮುಖವಾಗಿ ನಾನು ನೋಡಿದಾಗ simha rashi ಆಯಿತು, kanya rashi. ಭಾಳ kanya rashi ಅತ್ಯಂತ ಕೋಪಿಷ್ಠರು ಕೂಡ. ತಮ್ಮ ಕೆಲಸದಲ್ಲಿ ಅವರು ಜೆನ್ಯೂನಿಟಿ ನೋಡ್ತಾರೆ, ಬಟ್ ಒಂದು ಅಸೂಯ ಮನೋಭಾವವನ್ನು ಬಿಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಅವರಲ್ಲೆಲ್ಲ ಇರುತ್ತೆ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಬುದ್ಧಿವಂತರು, ಜೊತೆಗೆ ಭಾಳ ವಿಶೇಷವಾಗಿ ತುಂಬ ಅಧ್ಯಯನವನ್ನು ಮಾಡ್ತಕ್ಕಂಥವ್ರು, ಚೆನ್ನಾಗಿ ಕೆಲಸ ಕಾರ್ಯಗಳಲ್ಲಿ ಪ್ರಾವೀಣ್ಯತೆಯನ್ನು ಇರ್ತಕ್ಕಂಥವ್ರು, ಬೇಗ ಕೋಪಕ್ಕೆ ಒಳಗಾಗ್ತಕ್ಕಂಥವ್ರು ಸಹಿತವಾಗಿ ನಾವು ಕನ್ಯಾ ರಾಶಿಯನ್ನು ನೋಡ್ತೀವಿ. ಆದರೆ ಮುಖ್ಯವಾಗಿ ನಾವು ಈ ರಾಶಿಯವರಿಗೆ ನೋಡ್ತಕ್ಕಂಥದ್ದು ಆರೋಗ್ಯದಲ್ಲಿ ಯಶಸ್ಸು ಸಿಗಬೇಕು, ಜೊತೆಗೆ ಅಧ್ಯಯನ ಮತ್ತು ವ್ಯವಹಾರ ಇವೆರಡೂ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಸಂಗತಿ ಅವ್ರಿಗೆ. ನೋಡಿ, ಬುಧನ ತತ್ವ, ಬುಧ ಸ್ವತಃ ತನ್ನ ರಾಶಿಯಲ್ಲಿ ಕನ್ಯಾ ರಾಶಿಯಲ್ಲಿ ಉಚ್ಚ ಸ್ಥಾನ. ಯಾವಾಗಲೂ ಬುಧ ವ್ಯಾಪಾರದ ಗುಣಧರ್ಮ ಇರ್ತಕ್ಕಂಥ, ಹಣವನ್ನು ಹೇಗೆ ಮಾಡಬೇಕು ಅಂತಕ್ಕಂಥದ್ದು ಗುಣಧರ್ಮ ಇರ್ತದೆ. ಅದೇ ರೀತಿಯಾಗಿ ಈ ಅಕ್ಷಯ ತೃತೀಯದಲ್ಲಿ ಈ ಕಾರ್ಯಗಳನ್ನು ಮಾಡೋಷ್ಟು ಇನ್ನಷ್ಟು ಯಶಸ್ಸು ಜಾಸ್ತಿ ಸಿಗುತ್ತೆ. ಕಾರ್ಯ ಅತ್ಯುತ್ತಮ ಮುಹೂರ್ತ ಭಾಗವನ್ನು ನೋಡಿದಾಗ ಇವರು 3 ರಿಂದ 4.5 ಒಳ್ಳೆಯ ಮುಹೂರ್ತ ಭಾಗ ಇವರಿಗೆ ಎಕ್ಸ್ಪೆಷಲಿ. ಈ ನೀವು ಸಹಿತವಾಗಿ ಬೆಳ್ಳಿಯನ್ನು ಕೊಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಜೊತೆಗೆ ನೀವು ಬಹಳ ಸರಳವಾಗಿ ಹಸಿರು ತರಕಾರಿಗಳನ್ನು ಸಾಧ್ಯವಾದರೆ ಹಸುಗಳಿಗೆ ಕೊಡ್ತಕ್ಕಂಥ ಕೆಲಸ ಮಾಡಿ. ಪಶುಗಳಿಗೆ ಯಾವುದಾದ್ರೂ ಹಸುಗಳು ಅಥವಾ ನೋಡ್ಕೊಳ್ಳಿ, ಯಾವುದಾದ್ರೂ ನಿಮ್ಮ ಮನೆ ಹತ್ರ ಬಂದರೆ ಹಸಿರು ತರಕಾರಿಗಳನ್ನು ತಿನ್ನಿಸ್ತಕ್ಕಂಥ ಕೆಲಸ ಮಾಡಿ. ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ.
ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ. 108 ಬಾರಿ ಮಂತ್ರವನ್ನು ಹೇಳ್ಕೊಳ್ಳಿ. ಖಂಡಿತವಾಗಿ ನಿಮಗೆ ನಿಮ್ಮ ಅಧ್ಯಯನ ಪ್ರಯೋಜನ ಆಗ್ತಕ್ಕಂಥದ್ದು, ನಿಮ್ಮ ಅಧ್ಯಯನದಲ್ಲಿ ಯಶಸ್ಸು ಸಿಗ್ತದೆ. ವ್ಯಾವಹಾರಿಕವಾಗಿರ್ತಕ್ಕಂಥ ಒಂದು ಗುಣಧರ್ಮ ಜಾಸ್ತಿ ಆಗ್ತಾ ಬರ್ತದೆ. ಜೊತೆಗೆ ಆರೋಗ್ಯ ವೃದ್ಧಿ ಬರ್ತದೆ. ನೋಡಿ ಎಷ್ಟಂತ ಅತ್ಯಂತ ಶುಭತ್ವ ಹೇಗೆ ಜಾಸ್ತಿ ಆಗ್ತದೆ. ಇವೆಲ್ಲ ಫಾಸ್ಟಾಗಿ ನಡೀತವೆ. ಅದಕ್ಕೋಸ್ಕರ ನಾವು ಅಕ್ಷಯ ತೃತೀಯವನ್ನು, ತೃತೀಯ ತಿಥಿಯನ್ನು ಕುಜನ ಆಡಳಿತ ಮಾಡ್ತಕ್ಕಂಥದ್ದಿರುತ್ತೆ. ಕುಜ ಭಾಳ ಫಾಸ್ಟಾಗಿ ಗ್ರೋಯಿಂಗ್ ಮಾಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಗುರುವಿನ ತತ್ವ, ಇನ್ನೂ ಅನೇಕ ವಿಚಾರಗಳು, ಈ ಒಂದು ಅನೇಕ ವಿಚಾರಗಳಲ್ಲಿ ನಿಮಗೆ ಅಕ್ಷಯ ತೃತೀಯ ನಿಮಗೆ ಶುಭತ್ವವನ್ನು ತರುತ್ತೆ. ವೈಯಕ್ತಿಕವಾಗಿ ನಾನು ಹೇಳ್ತಾ ಇದ್ದೇನೆ. ವೈಯಕ್ತಿಕವಾಗಿ ಹೇಳೋದ್ರಿಂದ ಚಂದ್ರ ಉಚ್ಚ ಸ್ಥಾನದಲ್ಲಿರೋದ್ರಿಂದ ನಿಮಗೆ ಇವೆಲ್ಲ ಪ್ರಯೋಜನಗಳು ಲಭ್ಯ ಆಗ್ತದೆ ಸ್ನೇಹಿತರೆ. ಹಾಗಾಗಿ ಈ ಕಾರ್ಯಗಳನ್ನು ಖಂಡಿತ ಡಿಲೇ ಮಾಡಬೇಡಿ. 100ಕ್ಕೆ 100 ಭಾಗ ನಿಮಗೆ ಯಶಸ್ಸು ಸಿಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.